ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ Shravs Kalpavruksha ಚಾನಲ್. ಇವತ್ತು ನಾವು ಮನೆ ಒಳಗೆ ಎಲ್ಲ ಕಾಯಿಪಲ್ಯ ಖಾಲಿಯಾಗಿದ್ದಾಗ ಅಥವಾ ತರಕಾರಿ ಇಲ್ಲ ಅಂದಂದಾಗ ಒಂದು ಮಸ್ತ್ ಆಗಿರೋ ಒಂದು ಬಿರಿಯಾನಿ ಅಥವಾ ವೆಜ್ ಬಿರಿಯಾನಿ ಅಥವಾ ಟೊಮೆಟೊ ಬಿರಿಯಾನಿ ಹೆಂಗೆ ಮಾಡೋದು ಅಂತ ತೋರ್ಸಕತ್ತೀನಿ. ಭಾಳ ಸಿಂಪಲ್ ಆಗಿರುತ್ತೆ, ಭಾಳ ವಸ್ತುಗಳೇನು ಬೇಕಾಗಂಗಿಲ್ಲ. ಅದರ ಮನೆ ಒಳಗೆ ಒಂದು ಟೊಮೆಟೊ ಇತ್ತು ಅಂದ್ರೆ ಸಾಕು, ಭಾಳ ಪರ್ಫೆಕ್ಟ್ ಆಗಿರೋ ಒಂದು ಟೊಮೆಟೊ ಬಿರಿಯಾನಿ ರೆಡಿ ಆಗುತ್ತೆ. ಹಾಗಾದ್ರೆ ಮೊದಲು ನಾನಿಲ್ಲಿ ಒಂದು ಗ್ಲಾಸ್ ಸೋನಾ ಮಸೂರಿ ಅಕ್ಕಿ ತೊಗೊಂಡಿನಿ. ನೀವು ಬೇಕಂತಂದ್ರೆ ಬಾಸುಮತಿ ಅಕ್ಕಿ ಕೂಡ ಬಳಸ್ಕೋಬೋದು, ಆದರೆ ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿ ತೊಗೊಂಡಿನಿ. ಈಗ ಇದನ್ನು ಚೆಂದಾಗಿ ತೊಳ್ಕೊಂಡು ಒಂದು ಅರ್ಧ ತಾಸಾದರೂ ನೆನೆಸ್ಬೇಕಾಗತ್ತೆ. ಯಾಕಂದ್ರೆ ಮೇನ್ ಇಂಪಾರ್ಟೆಂಟ್ ಅರ್ಧ ತಾಸು ನೆನಿಬೇಕಿದು ಅಕ್ಕಿ. ನೀವು ಬಾಸ್ಮತಿ ಅಕ್ಕಿ ತೊಗೊಂಡಿದ್ರಿ ಅಂದ್ರೆ ಭಾಳ ನೆನೆಸೋ ಅವಶ್ಯಕತೆ ಇಲ್ಲ, ಒಂದು ಹದಿನೈದು ನಿಮಿಷ ನೆನೆಸಿದ್ರೆ ಸಾಕು. ಆದರೆ ಇದನ್ನು ಅರ್ಧ ತಾಸು ನೆನೆಸ್ಕೊಳಕತ್ತೀನಿ. ಅಂದಾಗ ಮಾತ್ರ ಟೊಮೆಟೊ ಬಿರಿಯಾನಿ ಚಲೋತ್ನಾಗಿ ಬರುತ್ತಾ. ಹಾಗಾಗಿ ಒಂದು ಅರ್ಧ ತಾಸು ತೊಳ್ಕೊಂಡು ನೆನೆಗೆ ಬಿಟ್ಟು ಬಿಡೋಣ ನೀರು ಹಾಕಿ. ಹಿಂಗೆ ಮಾಡೋದ್ರಿಂದ ಸೋನಾ ಮಸೂರಿ ಅಕ್ಕಿ ಏನದ ಅಲ್ಲ, ಬಿರಿಯಾನಿ ಮಾಡಿದಾಗ ಅಳ್ಕೊಳ್ಳುತ್ತೆ, ಚೆನ್ನಾಗಿ ಅಳ್ಕೊಳ್ಳುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ನಾವು ನೆನೆ ಇಡಬೇಕಾಗತ್ತೆ. ಹಂಗೆ ಈ ಒಂದು ಟೊಮೆಟೊ ಬಿರಿಯಾನಿಗೆ ಟೊಮೆಟೊ ಈರುಳ್ಳಿ ಇತ್ತು ಅಂತಂದ್ರೆ ಸಾಕು, ಇನ್ನೇನು ಬೇಕಾಗಲ್ಲ. ಭಾಳ ಇಂಗ್ರೀಡಿಯೆಂಟ್ಸು ಇಲ್ಲ, ಭಾಳ ಈಸಿಯಾಗಿ ಆರಾಮಾಗಿ ಒಂದು ಐದು ನಿಮಿಷದೊಳಗೆ ಮಾಡ್ಬೋದು, ಅಷ್ಟು ಸರಳ ಆಗಿರುತ್ತೆ. ಈಗ ನಾನು ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಇದಕ್ಕೆ ಮಸಾಲ ರುಬ್ಕೊಳಕತ್ತೀನಿ. ಒಂದು ಎರಡು ಸ್ಪೂನ್, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ಹಾಕ್ಕೊಂಡಿನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅದು ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಒಂದೆರಡು ಬೆಳ್ಳುಳ್ಳಿ ಗಡ್ಡೆ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ಎರಡು ಮೂರು ಇಂಚು ಹಸಿ ಶುಂಠಿ ಹಾಕ್ಕೊಂಡಿದ್ದೀನಿ. ಈಗ ಮೇಯ್ನಾಗಿ ಒಂದು ಟೊಮೆಟೊ, ನಾನಿಲ್ಲಿ ಎರಡು ಟೊಮೆಟೊ ಬಳಸ್ತಿದ್ದೀನಿ ನನ್ನ ಅಕ್ಕಿ ಕ್ವಾಂಟಿಟಿ ನೋಡಿಕೊಂಡು. ನೀವು ಜಾಸ್ತಿ ತೊಗೊಂಡಿದ್ರೆ ಜಾಸ್ತಿ ತೊಗೊಳ್ರಿ. ಒಂದು ಟೊಮೆಟೊ ಇಷ್ಟು ಕಟ್ ಮಾಡಿ ಹಾಕ್ಕೊಂಡಿನಿ. ಈಗ ಎರಡು ಸ್ಪೂನ್ ಖಾರ ಹಾಕ್ಕೊಂಡಿನಿ. ಖಾರ ನೋಡಿ ಹಾಕೋರಿ, ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ತೊಗೊಳ್ರಿ. ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಜಾಸ್ತಿ ತೊಗೊಳ್ರಿ ಕೊತ್ತಂಬರಿ ಸೊಪ್ಪು. ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ, ತರಿ ತರಿಯಾಗಿ ರುಬ್ಬಕ್ಕೆ ಹೋಗಬ್ಯಾಡ್ರಿ. ಎಷ್ಟು ನುಣ್ಣಗೆ ಆಗುತ್ತೋ ಅಷ್ಟು ಅಕ್ಕಿ ಜೊತೆ ಮಸಾಲ ಹೊಂದ್ಕೊಳ್ಳುತ್ತಾ, ಆವಾಗ ಟೊಮೆಟೊ ಬಿರಿಯಾನಿ ಭಾಳ ಮಸ್ತಾಗಿ ಬರುತ್ತೆ. ಹಾಗಾಗಿ ಇಷ್ಟು ನುಣ್ಣಗಿರಬೇಕು, ತರಿ ತರಿಯಾಗಿ ಮಾಡ್ಕೊಳಕ್ಕೆ ಹೋಗಬ್ಯಾಡ್ರಿ. ನುಣ್ಣಗೆ ನೋಡ್ರಿ ಈ ರೀತಿ ಒಳಗೆ ನೀವು ನೀಟಾಗಿ ರುಬ್ಕೊಂಡ್ರಿ ಅಂತಂದ್ರೆ ಮಸಾಲ ಎಷ್ಟು ನುಣ್ಣಾಗಿರುತ್ತೋ ಅಷ್ಟು ಬಿರಿಯಾನಿ ರುಚಿ ಕಟ್ಟಾಗಿ ಬರುತ್ತೆ. ಈಗ ಒಂದು ಸೈಡ್ ಎತ್ತಿಟ್ಟಿದ್ದೀನಿ. ಈಗ ಗ್ಯಾಸ್ ಮೇಲೆ ನಾನಿಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿನಿ. ಕುಕ್ಕರ್ಗೆ ಎರಡು ಅಥವಾ ಒಂದೂವರೆ ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಅತಿ ಆಗೋದು ಬೇಡ, ಅಂದರೆ ಜಾಸ್ತಿ ಆಗೋದು ಬೇಡ, ಒಂದು ಮೀಡಿಯಮ್ ಒಳಗೆ ಇರಲಿ. ಒಂದೂವರೆ ಸ್ಪೂನು ಅಥವಾ ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ನೋಡಿಕೊಂಡು ಹಾಕ್ಕೊಳ್ರಿ. ಈಗ ಎಣ್ಣೆ ಹಾಕ್ಕೊಂಡು ಆದಮೇಲೆ ಒಂದು ಎರಡು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಎರಡು ಏಲಕ್ಕಿ ತೊಗೊಳ್ರಿ. ಹಾಗೆ ಒಂದು ಎರಡು ಬಿರಿಯಾನಿ ಎಲೆ ತೊಗೊಂಡಿದ್ದೀನಿ, ಒಂದೆರಡು ಬಿರಿಯಾನಿ ಎಲೆ, ಹಾಗೆ ಒಂದು ಎರಡು ಒಂದು ಅಥವಾ ಎರಡು ಚಕ್ರ ಮೊಗ್ಗು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಎರಡು ಇಂಚು ಚಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡು ಲವಂಗ ಹಾಕ್ಕೊಂಡೆ. ಏನು ನಾರ್ಮಲಾಗಿ ಸ್ಪೈಸಸ್ ಹಾಕ್ತೀವಲ್ಲ ಅಷ್ಟು ಕಾಳು ಮೆಣಸು ಹಾಕ್ಕೊಂಡಿನಿ. ಕಾಳು ಮೆಣಸನ್ನ ನೋಡ್ಕೊಂಡು ಹಾಕ್ಕೊಳ್ರಿ, ಯಾಕಂದ್ರೆ ನಾವು ಇದಕ್ಕೆ ಖಾರ ಆ್ಯಡ್ ಮಾಡ್ತೀವಲ್ಲ, ಹಾಗಾಗಿ ಒಂದು ಸ್ವಲ್ಪ ಒಂದು ಟೀ ಸ್ಪೂನ್ ಆಗುವಷ್ಟು ಸೊಂಪು ಹಾಕ್ಕೊಂಡಿನಿ, ಸೋಂಪು ಕಾಳು ಹಾಕ್ಕೊಂಡಿದ್ದೀನಿ. ಘಮ ಚೆನ್ನಾಗಿರುತ್ತೆ, ಹಾಗಾಗಿ ಹಾಕೋರಿ. ಘಮ ಪರಿಮಳ ಏನದಲ್ಲ ಭಾಳ ಚಲೋತ್ನಾಗ ಬರುತ್ತೆ ಅನ್ನೋದಕ್ಕೋಸ್ಕರ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ವಲ್ಪ ಇದನ್ನು ಆ ಘಮ ಬಿಡೋವರೆಗೂ ಬಾಡಿಸ್ಕೊರಿ. ಏಕ್ದಮ್ ನೀವು ಮತ್ತೆ ಎಲ್ಲನೂ ಹಾಕ್ಕೊಂಡ್ರಿ ಅಂತಂದ್ರೆ ಸ್ವಲ್ಪ ಘಮ ಬಿಡ್ಕೋ ಬಿಟ್ಕೋಬೇಕದ, ಹಾಗಾಗಿ ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬಾಡಿಸ್ಕೋಬೇಕಾಗತ್ತೆ. ಈಗ ನಾವೇನು ಒಂದು ನಾನು ತೊಗೊಂಡಿರೋ ಅಕ್ಕಿಗೆ ಒಂದು ಈರುಳ್ಳಿ ತೊಗೊಂಡಿದ್ದೆ, ಅರ್ಧ ಅಲ್ಲೇ ಹಾಕಿದ್ದೀನಿ, ಇಲ್ಲ ಇನ್ನು ಅರ್ಧ ಉಳ್ದಿತ್ತಲ್ಲ ಅದನ್ನು ಇಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಈರುಳ್ಳಿನೇನದ ಅಲ್ಲ ಕೆಂಪಾಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ, ಯಾಕಂದ್ರೆ ಅದ್ರ ಸ್ಮೆಲ್ ಹೋದಾಗನ ನಮಗೆ ಈ ಬಿರಿಯಾನಿದು ಒಂದು ಪರಿಮಳ ಬೇರೆ ಕೊಡುತ್ತೆ. ಹಾಗಾಗಿ ಇಶ್ ಇಷ್ಟು ಕೆಂಪಾಗಬೇಕಾಗತ್ತೆ. ನೀವು ಇದನ್ನು ಇನ್ನೂ ಸ್ವಲ್ಪ ಕೆಂಪು ಮಾಡ್ತೀನಿ ಅಂತಂದ್ರೂ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕೆಂಪು ಮಾಡಿ ಇಷ್ಟಂತರೂ ಸಾಕು. ಈಗ ಇನ್ನೊಂದು ಟೊಮೊಟೊನ ನಾನು ಒಂದು ಟೊಮೆಟೊ ಹಾಕಿ ರುಬ್ಕೊಂಡಿದ್ದೆ, ಇನ್ನೊಂದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಏನದ ಅಲ್ಲ ನೀಟಾಗಿ ಟೊಮೆಟೊ ಈರುಳ್ಳಿ ಟ್ರಾನ್ಸ್ಪರೆಂಟ್ ಅಂದರೆ ಬೆಂದ್ಕೋಬೇಕು, ಆ ಎಣ್ಣೆ ಜೊತೆ ಆ ಸ್ಪೈಸಸ್ ಜೊತೆ ಚೆನ್ನಾಗಿ ಬೆಂದ್ಕೋಬೇಕು. ಹಾಗಂದಾಗ ಮಾತ್ರ ನಮಗೆ ಟೊಮೆಟೊ ಬಿರಿಯಾನಿ ಚೆನ್ನಾಗಿ ಬರುತ್ತೆ. ಪ್ರತಿ ಸ್ಟೆಪ್ನು ನಾವು ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ. ಅವಸರಲ್ಲೇ ಮಾಡ್ಕೊಳಕ್ಕೆ ಹೋದ್ರಿ ಅಂದ್ರೆ ಅದು ಹಸಿ ವಾಸನೆ ಹಂಗೆ ಉಳ್ಕೊಳತ್ತೆ. ಹಾಗಾಗಿ ಈ ರೀತಿ ಒಳಗೆ ನೀವು ಕೈ ಆಡಿಸ್ಕೊತ ತಳ ಹಿಡಿದೇ ಇರೋ ರೀತಿ ಒಳಗೆ ಕೈ ಆಡಿಸ್ಕೊರಿ. ಅಂದರೆ ನಮಗೆ ಟೊಮೆಟೊ ಏನದ ಅಲ್ಲ ಮೆತ್ತಗಾಗಬೇಕಾಗತ್ತೆ. ಹಾಗಾಗಿ ಕೈ ಆಡಿಸ್ಕೊಂಡು ಇವಾಗ ನೋಡಿರಿ ಇಷ್ಟು ನಮ್ಗೆ ಕನ್ಸಿಸ್ಟೆನ್ಸಿ ಮೆತ್ತಗಾಗಿದೆ, ಟೊಮೊಟೊ ಎಲ್ಲ ಬೆಂದ್ಕೊಂಡಿದೆ ಎಣ್ಣೆ ಒಳಗೆ. ಇವಾಗ ಏನದಲ್ಲ ನಾವೇನು ರುಬ್ಬಿ ಇಟ್ಕೊಂಡಿದ್ವಲ್ಲ ಮಸಾಲಾನ ಅದನ್ನು ಸೇರಿಸ್ಕೊಳಕತ್ತೀನಿ. ಭಾಳ ಸಿಂಪಲ್ಲಾಗಿರುತ್ತೆ, ಭಾಳ ಇಂಗ್ರೀಡಿಯೆಂಟ್ಸು ಇರೋಂಗಿಲ್ಲ, ಭಾಳ ಲಘುನ ಆಗುವಂಥ ಒಂದು ರೆಸಿಪಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಅದ ಬಟ್ಲಲ್ಲೇ ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿನೂ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ನೀರು ಹಾಕ್ಕೊಂಡು ಈಗ ಈ ಹಸಿ ಈ ರುಬ್ಕೊಂಡಿರೋ ಮಸಾಲದ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ನೀವು ಇದನ್ನು ಸ್ವಲ್ಪ ಕುದಿಸ್ಕೋಬೇಕಾಗತ್ತೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಕೈ ಆಡಿಸ್ಕೊತ ಇರ್ರಿ. ಇಲ್ಲ ಅಂದ್ರೆ ಡೈರೆಕ್ಟಾಗಿ ನೀವು ನೀರು ಹಾಕಿ ಅಕ್ಕಿ ಹಾಕಿ ಕುದಿಯೋಕೆ ಇಟ್ರಿ ಅಂದ್ರೆ ಹಸಿ ವಾಸನೆ ಹಂಗೆ ಇರುತ್ತೆ. ಹಾಗಾಗಿ ಒಂದು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀಟಾಗಿ ಕೈ ಆಡಿಸ್ಕೊತ ತಳ ಹಿಡಿಬಾರ್ದು, ಆ ರೀತಿ ಒಳಗೆ ಕೈ ಆಡಿಸ್ಕೊರಿ ಅವಾಗವಾಗ. ಒಟ್ಟಿದು ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಒಳಗೆ ನೋಡಿ ಈ ರೀತಿ ಕುದಿಬೇಕು. ಕುದ್ದಾಗ ಹಸಿ ವಾಸನೆ ಹೋಗಿರುತ್ತೆ. ಈಗ ಹಸಿ ವಾಸನೆ ಹೋಗೋದ.
ಇವಾಗ ಏನದಲ್ಲ, ನಾನು ಒಂದು ಒಂದೂವರೆ ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡೀನಿ. ಗರಂ ಮಸಾಲನ ಹಾಕ್ಕೋಬೇಕಂತೇನಿಲ್ಲ, ನಿಮ್ಮ ಮನೆ ಒಳಗೆ ಚಿಕನ್ ಬಿರಿ ಮಸಾಲ ಇರುತ್ತಾ, ಬಿರಿಯಾನಿ ಮಸಾಲ ಇರುತ್ತಾ, ಅಥವಾ ಗರಂ ಮಸಾಲ ಯಾವುದಾದ್ರೂ ಮಸಾಲ ನೀವು ಆ್ಯಡ್ ಮಾಡ್ಕೊಳ್ಬೋದು. ಒಂದು ಹಾಕ್ಕೊಳ್ಳಿ, ಯಾಕಂದ್ರೆ ಭಾಳ ಮಸಾಲ ಐಟಮ್ ಅನ್ಸೋದ್ರಾಗ ಏನಾಗುತ್ತೆ ಅಂದ್ರೆ ಅಷ್ಟೊಂದೇನು ಡಿಫ್ರೆನ್ಸ್ ಅನ್ಸಲ್ಲ. ಹಾಗಾಗಿ ಯಾವುದಾದ್ರೂ ಒಂದು ಹಾಕ್ಕೋರಿ ಸಾಕು. ನೋಡಿರಿ, ಈ ರೀತಿ ಒಳಗೆ ಕುದಿಬೇಕು. ಈಗ ನಾನು ಎಷ್ಟು ಯಾವ ಗ್ಲಾಸಲ್ಲೇ ಒಂದು ಗ್ಲಾ ಅಕ್ಕಿ ತೊಗೊಂಡಿದ್ದೆ ಅದೇ ಗ್ಲಾಸಲ್ಲೇ ಎರಡು ಗ್ಲಾಸ್ ನೀರು ಹಾಕ್ಕೊಳಕತ್ತೀನಿ. ಇನ್ನು ಅದ್ರ ಒಳಗೆ ತೊಗೊಂಡ್ರು ಬೆಸ್ಟ್, ಬಟ್ ನಾರ್ಮಲಾಗಿ ನಾವು ಒಂದು ಅಕ್ಕಿಗೆ ಎರಡು ನೀರು ಹಾಕ್ತೀವಲ್ಲ ಅಷ್ಟಾದರೆ ಸಾಕು. ಯಾಕಂದ್ರೆ ಭಾಳ ಹಾಕೋದು ಬೇಡ. ಇಲ್ಲಿ ಯಾವುದೇ ವೆಜಿಟೇಬಲ್ ಇಲ್ಲಲ್ಲ, ಹಾಗಾಗಿ ನೀರಿಂದು ಕ್ವಾಂಟಿಟಿ ಕರೆಕ್ಟಾಗಿದ್ದರೆ ಸಾಕಾಗುತ್ತೆ. ಇದು ವೆಜಿಟೇಬಲ್ ಪಲಾವ್ ಆಗಿತ್ತು ಅಂತಂದ್ರೆ ಒಂದು ಸ್ವಲ್ಪ ನೀರಿನ ಕ್ವಾಂಟಿಟಿ ಜಾಸ್ತಿ ತೊಗೊಳ್ತಿದ್ವಿ, ಯಾಕಂದ್ರೆ ವೆಜಿಟೇಬಲ್ ಕುದ್ಕೋಬೇಕಲ್ಲ ಹಾಗಾಗಿ. ಬಟ್ ಇದಕ್ಕೆ ಏನು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸು ನೀರಾದರೆ ಸಾಕು. ಈಗೇನು ಅಕ್ಕಿ ನೆನೆಸಿಟ್ಕೊಂಡಿದ್ವಲ್ಲ ಅದ್ರ ನೀರೆಲ್ಲ ತಕ್ಕೊಂಡ್ರಿ, ಕಂಪ್ಲೀಟಾಗಿ ನೀರು ತಕ್ಕೋರಿ. ಯಾಕಂದ್ರೆ ಜಾಸ್ತಿ ನೀರಾತಂದ್ರೆ ಮೆತ್ತಗಾಡ ಮೆತ್ತಗಾಗುತ್ತೆ ಬಿರಿಯಾನಿ, ಹಾಗಾಗಿ ಉದುರು ಉದುರಾಗಿ ಬರಂಗಿಲ್ಲ. ಈಗೆಲ್ಲ ಅಕ್ಕಿನೂ ನಾನು ಈ ನೀರಿಗೆ ಸೇರಿಸ್ಕೊಂಡಿನಿ. ಉಪ್ಪು ಹಾಕಿಲ್ಲ, ಉಪ್ಪು ಇವಾಗ ಆ್ಯಡ್ ಮಾಡ್ಕೊರಿ, ನಿಮಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಅಷ್ಟು. ಒಂದು ಸರಿ ಅಕ್ಕಿ ಹಾಕಿ ಒಂದು ಸರಿ ಈ ರೀತಿ ಕಲಿಸ್ಕೋಬೇಕಾಗತ್ತೆ. ಭಾಳ ಅಂದ್ರೆ ಭಾಳ ಘಮ ಅಂತೂ ಪರಿಮಳ ಮನೆಯ ಮನೆ ತುಂಬ ಹರಡ್ಕೊಂಡಿರುತ್ತೆ, ಅಷ್ಟು ಚಲೋ ಇರುತ್ತೆ. ಆದ್ರೆ ಮಾಡೋದು ಮಾತ್ರ ಭಾಳ ಈಸಿ. ಲಂಚ್ ಬಾಕ್ಸಿಗಿರ್ಬೋದು, ನೈಟ್ ಡಿನ್ನರ್ಗಿರ್ಬೋದು, ಬೇಗ ಕುಕ್ ಆಗೋಂಥದ್ದು. ಈಗ ರುಚಿಗೆ ನೋಡಿಕೊಂಡು ನಿಮ್ಮ ಒಂದು ಕ್ವಾಂಟಿಟಿಗೆ ತಕ್ಕಂಗೆ ನೀವು ಉಪ್ಪನ್ನ ಸೇರಿಸ್ಕೋಬೇಕಾಗತ್ತೆ. ಉಪ್ಪು ಸೇರಿಸ್ಕೊಂಡು ಆದಮೇಲೆ ಒಂದು ಸರಿ ಕೈಯಾಡಿಸ್ಕೊರಿ, ಇಲ್ಲ ಅಂದ್ರೆ ಒಂದೇ ಕಡೆ ಉಪ್ಪು ಕುಂತ್ಬಿಟ್ಟಿರ್ತದೆ. ಹಾಗಾಗಿ ಒಂದು ಸರಿ ಚೆಂದಾಗಿ ನೀವು ಕೈಯಾಡಿಸ್ಕೋಬೇಕಾಗತ್ತೆ. ಒಂದು ಕುದಿ ಬರೋವರೆಗೂ ತಡ್ಕೊರಿ, ಇಲ್ಲಾಂದ್ರೆ ಹಂಗಾನು ನೀವು ಮುಚ್ಬೋದು. ಎಲ್ಲೂ ಒಂದು ಕಡೆನೂ ಕಾಯಿಪಲ್ಯ ಹೋಗಿ ಅಥವಾ ವೆಜಿಟೇಬಲ್ ಹೋಗಿ ಕೂಡಂಗಿಲ್ಲ. ಬಟ್ ನಿಮ್ಮ ನಿಮ್ಮ ಅನುಕೂಲ ನೋಡ್ಕೊರಿ. ಇದನ್ನು ಕುಕ್ಕರ್ ಒಳಗೆ ಮಾಡ್ಕೋಬೇಕಂತೇನಿಲ್ಲ, ನೀವು ಹೊರಗಡೆ ಪಾತ್ರೆ ಒಳಗೂ ಮಾಡ್ಕೋಬೋದು. ಈಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳಕತ್ತೀನಿ. ತುಪ್ಪ ಆಪ್ಷನಲ್, ನಿಮಗೆ ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿರಿ. ತುಪ್ಪ ಏನು ಹಾಕಬೇಕಂತೇನಿಲ್ಲ, ಹಾಕಿದ್ರೆ ಚಲೋ ಇರುತ್ತೆ, ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಕೊರಿ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಮತ್ತೊಂದು ಸರಿ ನೀಟಾಗಿ ಕೈಯಾಡಿಸ್ಕೋಬೇಕಾಗತ್ತೆ. ಕೈಯಾಡಿಸ್ಕೊಂಡು ಈಗೇನದಲ್ಲ ಒಂದು ಸ್ವಲ್ಪ ಕುದಿಯೋ ಮುಂದೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಹಾಕೋರಿ. ಕೊ ಇಷ್ಟು ಕುದಿದ್ರೆ ಸಾಕು. ಈಗೇನದಲ್ಲ ಲಿಡ್ನ ಕ್ಲೋಸ್ ಮಾಡಿಬಿಡೋಣ. ಎರಡು ವಿಸಿಲ್ ಅಷ್ಟೇ ತೊಗೊಳ್ರಿ, ಜಾಸ್ತಿ ತೊಗೊಳಕ್ಕೆ ಹೋಗ್ಬ್ಯಾಡ್ರಿ. ಕುಕ್ಕರ್ ಮೇಲೆ ಡಿಪೆಂಡ್ ಇರುತ್ತೆ ಕೆಲವೊಂದು ಸರಿ. ಆ ಕುಕ್ಕರ್ ಯಾವ ರೀತಿ ಒಳಗೆ ಅನ್ನ ಕುದಿಸುತ್ತೆ, ನಿಮ್ಗೆ ಎಷ್ಟು ವಿಸಿಲ್ ಬೇಕೋ ಅಷ್ಟು ನೋಡ್ಕೊಂಡು ತೊಗೊಳ್ರಿ, ಜಾಸ್ತಿ ತೊಗೊಳಕ್ಕೆ ಹೋಗ್ಬ್ಯಾಡ್ರಿ. ನಾನು ಎರಡು ವಿಸಿಲ್ ತೊಗೊಂಡಿದ್ದೆ ಕುಕ್ಕರಿಂದು. ಈಗ ತೆಗೆದು ತೋರಿಸ್ತಿದ್ದೀನಿ ನೋಡಿರಿ. ಈ ರೀತಿ ಒಳಗೆ ಈ ಒಂದು ಟೊಮೆಟೊ ಬಿರಿಯಾನಿ ರೆಡಿ ಆಗ್ಯದ. ಇಲ್ಲಿ ಮೇನ್ ಏನು ಅಂತಂದ್ರೆ ಇದನ್ನ ಒಂದು ಸಲ ಕೈಯಾಡಿಸ್ಕೊಂಡು ತೋರಿಸ್ತಾ ತೋರ್ಸಾಕತ್ತೀನಿ. ಆ ಏನು ನಾವು ರುಬ್ಕೊಂಡಿದ್ವಲ್ಲ ಆ ಮಸಾಲ ಮೇಲೆ ಬಂದು ಕುಂತದ. ಹಾಗಾಗಿ ಒಂದ್ಸರಿ ಈ ರೀತಿ ಕೈಯಾಡಿಸ್ಕೊರಿ, ಅಕ್ಕಿ ಒಡಿದೇ ಇರೋ ರೀತಿ ಒಳಗೆ ಹಿಂಗೆ ನಿಧಾನವಾಗಿ ಕೈಯಾಡಿಸ್ಕೊರಿ. ಇದರಿಂದ ಏನಾಗುತ್ತೆ, ಮಸಾಲ ಇನ್ನೂ ಒಂದು ಸ್ವಲ್ಪ ಅಕ್ಕಿಗೆ ಹೀರ್ಕೋಬೇಕು.
ನಾನು ಎರಡು ವಿಸಿಲ್ ತೊಗೊಂಡಿನಿ. ಹಾಗಂತ ನೀವು ಮೂರು ವಿಸಿಲ್ ತೊಗೊಂಡ್ರೆ ಕುದ್ಕೊಳ್ತಾ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಈ ರೀತಿ ಮಾಡಿರಿ. ಎರಡು ವಿಸಿಲ್ ಆದಮೇಲೆ ಓಪನ್ ಮಾಡ್ಕೊರಿ. ಗ್ಯಾಸ್ನ ರಿಲೀಸ್ ಮಾಡಿ ಓಪನ್ ಮಾಡಿಕೊಂಡು ನೀವು ಒಂದ್ಸರಿ ಈ ರೀತಿ ಒಳಗೆ ನೀಟಾಗಿ ನಿಧಾನವಾಗಿ ಕೈ ಆಡಿಸ್ಕೊಂಡು ಮತ್ತೆ ಅದನ್ನು ಹರಡ್ಕೊರಿ. ನೀಟಾಗಿ ಹರಡ್ಕೊಂಡು ಮತ್ತೆ ಇವಾಗ ಏನದಲ್ಲ ಮುಚ್ಚಿಡ್ಬೇಕಾಗತ್ತೆ. ಅಂದ್ರೆ ದಮ್ ಕಟ್ತಾರಲ್ಲ ಆ ರೀತಿ ಒಳಗೆ, ಬಿರಿಯಾನಿನ ದಮ್ ಕಟ್ತಿರ್ತಾರಲ್ಲ ಆ ರೀತಿ ಒಳಗೆ. ಈಗ ಮೇಲ್ಗಡೆ ಒಂದೊಂದು ಸ್ವಲ್ಪ ಕೊತ್ತಂಬರಿ ಹಾಕೋರಿ. ಕೊತ್ತಂಬರಿ ಹಾಕ್ಕೊಂಡು ಆದಮೇಲೆ ಮತ್ತೆ ನಾವು ಲಿಡ್ನ ಕ್ಲೋಸ್ ಮಾಡಿ ಇಟ್ಟುಬಿಡೋಣ. ಇದರಿಂದ ಅನ್ನ ಏನದಲ್ಲ, ಈ ಬಿರಿಯಾನಿ ಏನದಲ್ಲ ಅರಳ್ಕೊಳ್ಳುತ್ತೆ. ಆ ಹಬೆ ಒಳಗೆ ನೀಟಾಗಿ ಅರಳ್ಕೊಳ್ಳುತ್ತೆ. ಮುಚ್ಚಿ ಒಂದು ಸೈಡ್ ಇಟ್ಟು ಒಂದು ಐದು ಹತ್ತು ನಿಮಿಷ ಬಿಟ್ಟು ಆಮೇಲೆ ನೀವು ಓಪನ್ ಮಾಡ್ಕೊಂಡು ನೋಡ್ಬೋದು. ಬಿರಿಯಾನಿ ಅಂತೂ ಟೊಮೆಟೊ ಬಿರಿಯಾನಿ ಅಂತ ಅನ್ಸೋದೇ ಇಲ್ಲ. ಈ ರೀತಿ ನಾವು ಮನೆಯೊಳಗೆ ಏನಾದರೂ ಕಾಯಿಪಲ್ಯ ಇಲ್ಲ ಅಂತಂದಾಗ ಮಾಡ್ಕೊಂಡು ತಿಂದ್ವಿ ಅಂದ್ರೆ ಭಾಳ ಸ್ವರ್ಗಕ್ಕನ ಕಿಚ್ಚು ಹಚ್ಚಿದಂಗೆ ಇರುತ್ತೆ. ಯಾಕಂದ್ರೆ ಯಾಕೆ ಹೇಳತ್ತೀನಿ ಅಂತಂದ್ರೆ ನಮ್ಗೆ ಏನು ಅಂತಂದ್ರೆ ಕೆಲವೊಂದು ಸರಿ ಅನ್ಎಕ್ಸ್ಪೆಕ್ಟೆಡಾಗಿ ಬೀಗರು ಬಂದರು ಅಂತಂದಾಗ ಹಿಂಗೆ ಮಾಡಿಕೊಟ್ರಿ ಅಂತಂದ್ರೆ ಇನ್ನೊಂದು ತುತ್ತು ಜಾಸ್ತಿನ ತಿಂತಾರೆ, ಅಷ್ಟು ಚಲೋ ಆಗಿರುತ್ತೆ. ಹಾಗೆ ಮಕ್ಳು ಬಾಕ್ಸಿಗೆ ಕಟ್ಟಕ್ಕೆ ಭಾಳ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿನ ಅನ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟಿನೂ ಇರುತ್ತೆ, ಹಂಗೆ ಕೆಲಸನೂ ನಮಗೆ ಹಗುರ ಆಗುತ್ತೆ. ಹಾಗಾಗಿ ಒಂದು ಸರಿ ಮಾಡಿ ನೋಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ನನಗೆ ತಿಳಿಸೋದನ್ನ ಮರಿಬ್ಯಾಡ್ರಿ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಿದ್ದು ನೋಡ್ತಿದ್ದೀರೋ ಅವರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you so much.